ನೀವೆಲ್ಲರೂ ಕೇಳಿರಿ, ಪ್ರಪಂಚದ ವಿಷಯನ ಮಾತಾಡಿದ್ರು.
ಹಾ ಹಾ
ಮಹಾತ್ಮ ಕಬೀರದಾಸರ ಮನೆಗೆ ಸಂತರ ದಿಂಡೆ ಬಂದು ಊಟಕ್ಕೆ ಕೇಳಿದಾಗ ಪ್ರಸಾದಕ್ಕೆ ಮನೆಯೊಳಗೆ ಏನು ಇದ್ದಿಲ್ಲ.
ಹೌದು.
ಕಬೀರದಾಸರ ಮಡದಿ ಬೀಬಿ ಎಲ್ಲಿ ಹೋಗಿ ಕೇಳಿದ್ರು? ಒಬ್ಬ ಸೇಡ್ಜಿ ಅಂಗಡಿಗೆ ಹೋಗಿ
ಕೇಳು.
ಅಡಿಗೆ ಸಾಮಗ್ರಿ ಕೇಳಿದಾಗ, ನೀನು ಇವತ್ತ ನನ್ನ ಮನ್ಸಕ್ಕೆ ಬಂದ್ರೆ ನಿನಗೆ ಅಡಿಗೆ ಸಾಮಾನುಗಳನ್ನ ಕೊಡ್ತೇನೆ, ಬೆಲ್ಲ, ಬ್ಯಾಳಿ, ಹಿಟ್ಟ, ನುಚ್ಚ, ಎಣ್ಣೆ, ಉಪ್ಪ ಅಂತ ಹೇಳಿದ್ರು.
ಹೌದೌದು. ಹೌದೌದು.
ಅವಾಗ ಆ ಹೆಣ್ಮಗಳು ತನ್ನ ಪ್ರಾತಿವರ್ತ್ಯವನ್ನ ಮೀಸಲಿಟ್ಟುಕೊಂಡ ಅಡ ಇಟ್ಟ ಈ ಸಂತರಿಗೆ ಊಟ ಮಾಡಿಸಿದ್ರು ಅನ್ನತಕ್ಕಂಥ ಮಾತ ಕತೆ ನೀವೆಲ್ಲರೂ ಕೇಳಿರಿ.
ಹಾ ಹಾ ಹೇಳ್ಯಾರಿಪ್ಪ. ಹೌದು.
ಈ ಪ್ರಪಂಚ ಪಾರಮಾರ್ಥದ ವಿಷಯನ ಇಲ್ಲಿ ಲಕ್ಷ್ಯ ಕೊಟ್ಟು ಕೇಳ್ರಿ.
ಹೆಂಗ್ರಿಪ್ಪ?
ಆ ಕಬೀರದಾಸರ ಮಡದಿ ತನ್ನ ಪ್ರತಿವರ್ತ ಧರ್ಮವನ್ನ ಅಡ ಇಟ್ಟ ಈ ಎಲ್ಲಾ ಸಂತರ ದಿಂಡಿ ಗುಣಿಸ್ಯಾಳಪ್ಪ ಅಂದ್ರ ಏನು ಪಾರಮಾರ್ಥದವ್ರಿಗೆ ಉಣಿಸಿ ಮುಕ್ತಳಾದ್ಲೋ, ಏನು ಪ್ರಪಂಚದವ್ರಿಗೆ ಉಣಿಸಿ ಮುಕ್ತಳಾದ್ಲೋ?
ಹಾ ಹಾ ಬೇಕಲ್ಲ.
ಹಾ
ಹಾ
ವಿಷಯ ಇದು ಪ್ರಪಂಚ ಮತ್ತು ಪಾರಮಾರ್ಥ ಹಿಂಗ್ ಹಿಡಿಬೇಕು, ಹಿಂಗ್ ಮಾತಾಡ್ಬೇಕು.
ಹೌದೌದು.
ಹೌದು. ಅದಕ್ಕ ಮತ್ತೊಂದು ಮಾತ
ಏನ್ರಿಪ್ಪ?
ಈ ಸಂಸಾರ ಅಂದ್ರ ಹಾಲಿದ್ದಂಗ.
ಹಾ ಹಾ
ಯಪ್ಪ, ಚಾ ಒಂದ್ ಕಡೆ ಕುರ್ಚಿ ಮೇಲೆ ಇಟ್ಬಿಡ್ರಿ, ಕುಡಿಯವ್ರು ತಾವ ಕುಡಿತಾರ. ನೀವ್ ಹಿಂಗ ಕುಡೀರಿ ಕುಡೀರಿ ಅಂತ ಒಯ್ಬೇಡ್ರಿ.
ಅವ್ರು ವಾಲತ್ತಾರ, ಇವ್ರು ಕುಡಿಯುತ್ತಾರು.
ಅಲ್ಲ, ಅವ್ರು ಮಾತಾಡ್ತಾರ, ಮಾತಾಡಕತ್ರ ನಮ್ಮ ವಿಷಯ ನಿಮ್ ಕಡೆ, ನಮ್ ಲಕ್ಷ ನಿಮ್ ಕಡೆ ಹೋಗ್ತೈತೆ. ಅದಕ್ಕೆ ಒಂದ್ ಕೊಡ ನೀರು ತೋರಿ ಸುಮ್ಮ ಹೊಡ್ಕೊತ ಹೋಗ್ತಿರಿ. ಹಂಗ್ ಮಾಡ್ಬೇಡ್ರಿ ಮತ್ತೆ. ಇಲ್ಲ ಅಂದ್ರ ಚಾ ಕೊಡ್ರಿ, ಹಾಡಾಗ ಕೊಡ್ರಿ ಅನ್ನೋದು ನಮ್ಮ ಭಾವ ಅಷ್ಟೇ.
ಹೌದೌದು.
ಹಾ, ಚಾ ಅವ್ರವ್ರ ಮುಂದೆ ತಗೊಂಡೋದ್ ಇವ್ರು ಸುಮ್ ಕುಂಡ್ರ ಅವ್ರನ್ನ ಎಬ್ಸಾಕ್ತಾರ. ಚಾ ಕಿಟ್ಲು ಒಬ್ಬನ ಕೈಯಾಗ, ಕಪ್ ಒಬ್ಬನ ಕೈಯಾಗ, ಎಲ್ಲ ತಗೊಂಬಾಪ ಕಪ್ ಪಟ್ನ. ಒಬ್ರೊಬ್ರು ತಗೋರೇವ ಚಾ ಕುಡ್ರಿ. ಮತ್ತೆ ಇಟ್ಟೋತಕ ಮಗಳು ಏನೇನೋ ಹೇಳಿ ಹೋಗಿಬಿಟ್ಟಳು.
ಹಾ ಮತ್ತ
ಹಾ, ನಿಮ್ಮೆಲ್ಲರಿಗೂ ಗೊತ್ತೈತಿ. ಈಗ ಇದ ವಿಷಯನ ಮಾತಾಡ್ಬೇಕಾಗೈತಿ. ಆ ಬಹಳ ನಾವು ನೋಡಾಕ ಇಲ್ಲಿ ಸುದಿಕ ಇಷ್ಟ ಮನರಂಜನೆ ಅಥವಾ ಇಷ್ಟು ಚಂದಾಗಿ ಮಾತಾಡಿ ನಿಮ್ಗೆಲ್ಲ ಆ ಆನಂದ ಮಾಡ್ಯಾರಪ್ಪ ಅಂತಂದ್ರ ನೋಡ್ರಿ, ಈಗ ಹೆಚ್ಚಿಗೆ ನಾವೇನಾರು ಹೇಳಿದ್ರ ಆ ಅಮೃತದಾಗ ನಾವು ವಿಷ ಹಾಕಿದಂಗ ಆಕತಿ.
ಹೌದೌದು.
ಅದಕ್ಕ ಆ ಅಮೃತಕ್ಕೆ ಹೆಂಗ್ ಮಾಡ್ಬೇಕಾಗೈತಿ?
ಹಾ
ಆ ಹೊಟ್ಟೆಯವ್ರ ತಕ ಜ್ವಾಕಿ ಮಾಡ್ಬೇಕಾಗೈತಿ. ಹಿರಿಯರು ಹೇಳಿದ್ರಲ್ಲ, ಚಾ ಕುಡಿಸಿ ಎಬ್ಬಿಸ್ಬೇಕಾಗೈತಿ ಅವ್ರಿಗೆ ತಂದಂದ್ರ ಅಲ್ಲಿ ತಕ ಒಯ್ಬೇಕಾಗೈತಿ.
ಹೌದು.
ಮತ್ತ ಅಕಸ್ಮಾತ್ ಚಾ ಕುಡಿಲಿಲ್ಲ ಮತ್ತ ಮನೆಗೆ ಬಿಡ್ತಾರಂತ.
ಮನ್ಕೋತಾರ.
ಅದಕ್ಕ ವಿಷಯಕ್ಕೆ ಬರೋಣ ಈಗ. ಆ ಯಪ್ಪ, ನೀ ಕಪ್ಪಿನ ಚೀಲ ಅಲ್ಲಿ ಇಟ್ಟು ಸುಮ್ಮ ಬಂದ್ಬಿಡು, ಅವ್ರು ತಗೋತಾರ ಒಬ್ರಿಗೊಬ್ರ. ಏನ್ ಅಣಕ ಇನ್ನೊಂದು ಹಾಡು ಸುಮ್ಮ. ಹಾ, ಇಲ್ಲಿ
ಹೌದ. ಹಾ
ಹನ್ನೆರಡು ಅಮಾವಾಸ್ಯೆ ಒಳಗ ಎಳ್ಳಮಾವಾಸ್ಯೆ ಒಂದು ಬರ್ತದ.
ಬರ್ತದ್ರಿಪ್ಪ, ಬರ್ತದ.
ಹೌದಾ?
ಹೌದು.
ಆ ಕಬೀರದಾಸರ ಕತೆ ಒಂದ್ ಕಡೆ ಇರ್ಲಿ ಅನ್ಕತಕ್ಕ ಮೊದಲು ಹೇಳುನು.
ಹಾ ಹಾ.
ಹನ್ನೆರಡು ಅಮಾವಾಸ್ಯೆ ಒಳಗ ಒಂದ
ಎಳ್ಳಮಾಸಿ ಬರ್ತದ.
ಎಳ್ಳಮಾವಾಸ್ಯೆಗೆಲ್ಲಾರು ಏನೇನ್ ಮಾಡ್ತಾರ ತಮ್ಮ ಅವ್ರವ್ರ ಮನ್ಯಾಗ?
ಏನ್ ಮಾಡ್ತಾರ್ರಿಪ್ಪ?
ನಿಮ್ಮ ಮನ್ಯಾಗದು ಹಾಕವಿಲ್ಲೋ ಮಲ್ಲ ಎಳ್ಳಮಾಸಿ ಆಮ ಏನೇನ್ ಮಾಡ್ತಾರ ಮತ್ತ ಅವಾಗ?
ಏನೇನ್ ಮಾಡ್ತಾರೆ ಹೇಳ? ಮಂದಿಗೆ.
ಹಾ, ಎಳ್ಳಮಾಸಿಗೆ ಚೆರಗ ಅಂತ ತಿಳ್ಕೊಂಡು ಹೊಲಕ್ಕೆ ಚೆಲ್ಲಾಕ್ ಹೋಗ್ತಾರ ನಮ್ಮ ರೈತಾಪಿ ವರ್ಗದ ವರ್ಗದವ್ರೆಲ್ಲಾರು ಕೂಡ್ಕೊಂಡು ತಮ್ಮ ತಮ್ಮ ಹೊಲದಾಗ ಹೋಗಿ ಪಂಚಾಮೃತ ಅಡಿಗೆ ಮಾಡಿಕೊಂಡ ಹೊಲಕ್ಕ ದಯ ದೇವರಿಗೆ ನೈವೇದ್ಯ ಕೊಟ್ಟ ಅವತ್ತೊಂದ್ ದಿವಸ ಮಂದಿ ಮಕ್ಕಳು ಆ ಬಂಧು ಬಳಗ ಎಲ್ಲಾರನು ಕರ್ಕೊಂಡು ಹೊಲದಾಗ ಹೋಗಿ ಆರಾಮ ಬನ್ನಿ ಗಿಡ ಇದ್ರೆ ಬನ್ನಿ ಗಿಡ, ಇಲ್ಲಂದ್ರೆ ಇನ್ನೊಂದು ಗಿಡದೊಳಗ ಆರಾಮ ಕೂತ್ ಊಟ ಮಾಡಿ ಸಾಯಂಕಾಲ ಹೊತ್ತು ಮುಳುಗಿದ ಮೇಲತ್ತ ಆ ಹೊಲದಾಗ ಫಲಭರಿತವಾಗಿರ್ತಕ್ಕಂತ ಸುಲಗಾಯಿ ಕಡ್ಲಿ ಅಥವಾ ಜ್ವಾಳ ಇನ್ನೇನೇನೋ ಇತ್ತಪ್ಪ ಅಂದ್ರ ಸುಟ್ಟ ಅಲ್ಲಿಡ್ದ ಸೀತ್ನಿ ಮಾಡ್ಕೊಂಡು ತಿನ್ಕೋತ ಹಿಂಗೊಂದ ಚಾರ್ಜ್ ಬಂದದ.
ಹೌದು ಹೌದು, ಹೋಗ್ತಾರ. ಹೌದೌದು. ಕಿತ್ಕೊಂಡ್ ಬರ್ ಬಂದದ್ರಿಪ್ಪ.
ಹಿಂಗೊಂದು ಊರಾಗ ಇಬ್ರ ಗಂಡ ಹೆಂಡತಿ ಇದ್ರು.
ಹೌದು ಹೌದು.
ಅವ್ರಿಗೊಬ್ಬಕ್ಕೆ ಅತ್ತಿದ್ಳು.
ಆಗ್ತಿದ್ಲು.
ಆ ಪ್ರೀತಿಯಿಂದ ಸಾಕಿರತಕ್ಕಂತ ತಾಯಿ ಮತ್ತು ಅತ್ತಿ ಅಥವಾ ಮಗ ಸೊಸಿ ಅತ್ತಿ ಮೂರು ಮಂದಿ ಮನಿತನದೊಳಗ ಬಹಳ ಬರ್ತಾನ.
ಏನಾಗಿತ್ತು? ಹೌದು.
ದೇವರು ಕೊಟ್ಟರು ಸುದಿಕ ಜಿಪನತನ ಮಾಡೋದು ಮುದುಕಿ ಬಿಟ್ಟಿದಿಲ್ಲ.
ಬಿಟ್ಟಿದ್ದಿಲ್ಲ.
ತನ್ನ ಸಂಸಾರದಾಗ ತಾ ಮಗ ಸಣ್ಣಾಗಿದ್ದಾಗ ಗಂಡ ಹೆಂಡತಿ ಸಂಸಾರ ಮಾಡುವ ಹೊತ್ನ್ಯಾಗೂ ಬಡತನಿತ್ತ.
ಇತ್ತು.
ಮಗ ಹುಟ್ಟಿದ ಮೇಲತ್ತ ದೌಳತನ ಬಂದ್ರು ಸುದಿಕ ಬಡತನದೊಳಗ ಈ ಇದ್ದಂತ ಸ್ಥಿತಿಯೇ ಅಂದ್ರೆ ಜಿಪನತನ ಮಾಡೋದು ಮುದುಕಿ ಬಿಟ್ಟಿದ್ದಿಲ್ಲ.
ಬಿಟ್ಟಿದ್ದಿಲ್ಲ.
ಎಲ್ಲ ಮಸಿಗೆ ಮನಿ ಒಳಗ ಇವತ್ತೇನ್ ಮಾಡ್ಬೇಕ ಮತ್ತ ನಾಳೆ ಎಳ್ಳ ಮಾಸತಿಯವ ಅತ್ತಿ ಅಂತ ತಿಳ್ಕೊಂಡ ಸಂಜೆನಾಗ ಸೊಸಿ ಕೇಳಿದ ಕೂಡಲೇ ಸೊಸಿಗೆ ಹೇಳಿಬಿಟ್ಲು.
ಹಾ ಹಾ. ಅತ್ತಿ ಏನದ್ರಿಪ್ಪ?
ಅವಾಗ ಅತ್ತಂದ್ಳು, ಮೂರು ಚಜ್ಜಿ ಗಡಬ ಮಾಡತ್ತಂದಳಕಿ, ಅಥವಾ ಮೂರು ಚಜ್ಜಿ ರೊಟ್ಟಿ ಮಾಡ ದಮ್ ದಮ್ಮನು.
ಹಾ ಹಾ. ಹೌದು.
ಅದಕ್ಕೆ ಒಣಗಿ ಏನು ಮಾಡ್ಲಿ ಅಂತ ಕೇಳಿದ್ಲಕಿ.
ಹಾ ಹಾ.
ಅದಕ್ಕೆ ಒಣಗಿ ಅನ್ನಕೇನತಿ, ಮೂರು ಬದನಿಕಾಯಿ ಅಡಗಾಯಿ ಮಾಡ ಮಸಾಲೆ ಹಾಕಿ ಮಾಡ್ತಾರಲ್ಲ ಹಂಗ.
ಹೌದು.
ಅದು ಹೆಂಗ ಸುಮ್ಮ ನೀರ್ನ್ಯಾಗ ಅದನ್ನ ಉಗಿದು ಉಪ್ಪ ಖಾರ ಅಟ್ಟೋಗಿದು, ಅದಕ್ಕೇನು ಶೇಂಗಾ ಕುಟ್ಟ ಎಚ್ಚ ಇಂಥದ್ದೇನೂ ಇಲ್ಲ.
ಎಣ್ಣೆ ಕರೆಯಂಗಿಲ್ಲ.
ಇದು ಅಡಗಾಯಿ ಎತ್ತ ಹಂಗ ಮಾಡುದು.
ಹೌದು.
ಇವು ಮೂರು ಚಜ್ಜಿ ರೊಟ್ಟಿ ಮಾಡುದು ಆಯ್ತಂದಳಕಿ. ಮೂರು ಯಾರ್ಯಾರಿಗೆ?
ಯಾರ್ಯಾರಿಗಪ್ಪ?
ಒಂದ್ ಅತ್ತಿಗೆ, ಒಂದ್ ಗಂಡಗ, ಇನ್ನೊಂದು ನಿನಗ.
ಹಾ ಹಾ. ನಿನಗ.
ಇಟ್ಟು ಮಾಡ್ಬೇಕು. ಇಟ್ಟು ಮಾಡಿ ಸೆರಗ ಇಟ್ರ ಮೇಲೆ ಮುಗಿಸ್ಬೇಕು.
ಹೌದು.
ಯಾಕೆ ಹೊಲ್ಲಕ್ಕ ತಿಳ್ಕೊಂಡು ಬೆಳಗು ಮುಂಜಾನೆ ಸೊಸಿ ಎದ್ದ ಬಡ ಬಡ ಅಂಗಳಕ್ಕೆ ನೀರು ಹೊಡ್ಕೊಂಡ ಆ ಸರಿಯಾಗಿ ಜಗಲಿ ಮೇಲೆ ಧೂಪ ದೀಪ ಹಚ್ಚಿ ತನ್ನ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹಿಟ್ಟಿ ನೀರು ಇಟ್ಟ ಹಿಟ್ಟಿ ನೀರು ಹಾಕೊಂಡ ಕಲಿಸಿ ಮೂರು ರೊಟ್ಟಿ ಬಡದಳು.
ಹೌದು. ಬಡದ್ರಿಪ್ಪ.
ಮೂರು ರೊಟ್ಟಿ ಬಡದು ಇನ್ನು ಬದನೆಕಾಯಿ ಮಾಡ್ಬೇಕು ಅನ್ನೋದ್ರೊಳಗ ಮುದುಕಿ ಮಗ್ಗಲ ಮನಿಗೆ ಹೋಗಿ ಬರ್ತಾನ ಅಂದಕ್ಕೆ ಹೋಗಿಬಿಟ್ಲು. ಸೂರ್ಯ ನೆತ್ತಿ ಮ್ಯಾಲ ಬಂದ.
ಹಾ ಹಾ.
ಆಗ ಬರ್ತಾಳ ಈಗ ಬರ್ತಾಳ, ಹೊಲಕ್ಕೆ ಹೋದ ಗಂಡನೂ ಇಲ್ಲ, ಆ ಅತ್ತಿನೂ ಹೊರಗೆ ಹೋದಕ್ಕಿಲ್ಲ.
ಇಲ್ಲ.
ನೆತ್ತಿ ಮೇಲೆ ಸೂರ್ಯ ಬಂದ. ಅವಾಗ ಸೊಸಿಗೆ ಹೊಟ್ಟಿ ಕಡಿ ಹಾಕೈತ್ರಿ.
ಯಾಕ್ರಿಪ್ಪ?
ಬೆಳತಾಕ ನಸುಗಿನ್ಯಾಗ ಎದ್ದ ಇವು ಮೂರು ರೊಟ್ಟಿ ಬಡ್ದನಿ, ಅಡಗಾಯಿ ಮಾಡಿರ ಇಟ್ಟನಿ.
ಹೌದು
ಬಾಯಾಗ ನೀರ್ ಬರಾಕ್ತಾವ. ಇವರೇ ಸೂರ್ಯ ನೆತ್ತಿ ಮೇಲೆ ಹೋದ್ರು ಇನ್ನೂ ಬರಾಕ ತಯಾರಿಲ್ಲ.
ಇಲ್ಲ.
ಹೆಂಗೋ ನನ್ನ ಪಾಲಿಗೆ ಒಂದು ರೊಟ್ಟಿ ಒಂದ ಬದನಿಕಾಯಿ ಐತಿ, ಇದನ್ನ ನಾ ತಿಂದು ಬಿಡ್ಬೇಕಂತ ತಿಳ್ಕೊಂಡ ಅದೊಂದು ರೊಟ್ಟಿ ಬದನಿಕಾಯಿ ತಾತ ಅಂತ ತಿಂದಳು.
ಅಡ್ಗಾಯಿ ಹೌದು. ಹಾ ಹಾ.
ಇನ್ನೊಂದು ಹತ್ತಿದ್ರು ಮತ್ತ ಗಂಡಂದು ಉಳಿತು.
ಗಂಡಂದು
ಈ ಹೆಣ್ಮಗಳಿಗೆ ನೋಡ್ರಿ, ಕಮ್ಗ ಮೈ ತುಂಬ ದುಡಿಯಕಿ ಆ ನಾಲ್ಕು ರೊಟ್ಟಿ ಅಲ್ಲ ಎಂಟು ರೊಟ್ಟಿ ತಿಂದ್ರು ಹಸು ಹಿಂಗಿಸ್ಲಾರ್ದಂತ ಹೆಣ್ಮಗಳು ಒಂದ್ ರೊಟ್ಟಿ ತಿಂದಿದ್ದಕ್ಕಾಕಿಗೆ ಏನಾತ?
ಹೌದೌದು. ಏನಾತ್ರಿಪ್ಪ?
ಸೋಮ ಒಂದು ಗುಳಿಗೆ ಕೊಟ್ಟಂಗ ಆತ್ರಿ.
ಹಾ ಹಾ ಗುಳಿಗೆ ನುಂಗಿದಂಗ ಆತು.
ಒಂದ್ ಗುಳಿಗೆ ನುಂಗಿದಂಗಾಯ್ತು. ಹೆಂಗೋ ನನ್ನ ಗಂಡನ ಪಾಲದೊಂದು ರೊಟ್ಟಿ ಮತ್ತ ಅಡಗಾಯಿ ಇನ್ನು ಐತಿ, ಇದೊಂದು ನಾ ತಿನ್ಬೇಕಲ್ಲ ಅಂತ ತಿಳ್ಕೊಂಡ ಅದು ಒಂದು ರೊಟ್ಟಿ ಮತ್ತ ಅಡಗಾಯಿ ತಗೊಂಡ ತಿಂದು ಬಿಟ್ಲು.
ಐತಿ ತಿಂದಳು,
ಅಟ್ರೊಳಗ ನಿಮ್ ಮುಂದೆ ಹೇಳ್ತನೋ, ಮತ್ತೊಂದು ಗುಳಿಗೆ ತಗೊಂಡಂಗ ಆತಕ್ರೆ ಹಾಕಿದ ಹಸು ನೀಗ್ಲಿಲ್ಲ.
ನೀಗ್ಲಿಲ್ಲ.
ಇನ್ ಮಾಡ್ಬೇಕೇನಂತ ತಿಳ್ಕೊಂಡ ಅತ್ತಿ ಬಂದ್ರೆ ಮಾಡಕ್ಕೆ ಅಂದ ನಾನು ಜಿಪುಣ ಮಾಡ್ಕೋತ ಬಂದಾಳ. ಯಾವತ್ತು ಅದೊಂದು ರೊಟ್ಟಿ ಬದನಿಕಾಯಿ ತಿನ್ಬೇಕಂದ ಅತ್ತಿ ಪಾಲಿಂದ ರೊಟ್ಟಿ ಬದನಿಕಾಯಿ ಇದೆಲ್ಲಾ ತಿಂದು ಬಾಯಿ ಒರೆಸ್ಕೋದ್ರೊಳಗ ಅತ್ತಿ ಒಳಗ ಬಂದ್ ಬಿಟ್ಲು.
ತಿಂದ್ರಿಪ್ಪ. ಹಾ ಹಾ
ಬಂದ್ಲು, ಏನ್ ಮಾಡಿ ತಂಗಿ? ಅತ್ತಿ ಮತ್ತು ರೊಟ್ಟಿ ಅಡಗಾಯಿ ಮನೆ ಎಲ್ಲಿದಾವು? ಇಲ್ಲಿದಾವು ಅಂತ
ಹೊಟ್ಟೆ.
ಯಾಕ ಅಂತ ಕೇಳಕ್ಕೆ.
ಹಾ ಹಾ
ಹಾ, ನನ್ನ ಪಾಲಿಂದ ಗಂಡನ ಪಾಲಿಂದ ನಿಂದ ಎಲ್ಲಾರು ಕೂಡಿ ದೇವರಿಗೆ ಬಾನಿಡು ತಿನ್ನೋದಂದಿತ್ತು.
ಹೌದ್.
ಇಲ್ಲ ನೋಡಿ ನೋಡಿ ನಿಮ್ಮ ಹಾದಿ ಕಣ್ಣಿಗೆ ಕಳಾಮಾಸ್ ಬಂದಂಗ ಆಕತ್ತು, ಯಾಕೋ ನನಗೆ ಚಕ್ರ ಬಂದಂಗಾಗಿ ನಂದ ಪಾಲಿಂದ ನಾ ತಿಂದಿ. ಮತ್ತ ನಮ್ಮ ಅದು ಒಂದ ರೊಟ್ಟಿ ಗುಳಿಗೆ ತಿಂದಂಗಾಗಿತ್ತು, ಎಲ್ಲಾರನು ತಿಂದನಿ.
ತಿಂದ ನೀವು.
ಅಲಾ ನೀನ ಅಂದ ಆಕಿ ಗಂಡ ಆ ಮಗನಿಗೆ ಕರೆದ್ಲು.
ಹಾ.
ಮಗ ಓಡಿ ಬತ್ತ. ಅದು ಅವಾಗ ಹೇಳ್ತಾಳಕಿ.
ಏನ?
ಏ.